ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ 94ನೆಯ ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಲಿಂಗ ಬೆಳಗಿನ ಕಾರ್ಯಕ್ರಮ ಹಾಗೂ 6ನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ದಿನಾಂಕ 12/2/2024ರಿಂದ ಪ್ರಾರಂಭವಾಗಿದ್ದು, 16/2/2024ರವರೆಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ದಿನಾಂಕ 15/2/2024ರಂದು ಈ ವೇದಿಕೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಧರ್ಮಶ್ರೀ ತಪೋರತ್ನ ಶ್ರೀ ಷಡಸ್ಥಲ ಬ್ರಹ್ಮ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮುಕ್ತಿಮಠ ಇವರು ವಹಿಸಿದ್ದರು. ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ಶ್ರೀ ಸುಖದೇವಾನಂದ ಆಶ್ರಮ ನಯಾನಗರ ಇವರು ವಹಿಸಿದ್ದರು. ಪರಮ ಪೂಜ್ಯ ಮೃತ್ಯುಂಜಯ ಸ್ವಾಮಿಗಳು ಹಿರೇಮಠ ಗಂದಿಗವಾಡ ಹಾಗೂ ಶ್ರೀ ರುದ್ರಯ್ಯ ಸ್ವಾಮಿಗಳು ಹಿರೇಮಠ ಗರ್ಜುರ ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಮಠ ಪಾರಿಶ್ವಾಡ ಇವರುಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಒಂದು ಧಾರ್ಮಿಕ ವೇದಿಕೆಯಲ್ಲಿ ವೈದ್ಯಕೀಯ, ಶಿಕ್ಷಣ, ಸಮಾಜ, ಕೃಷಿ, ಉದ್ಯಮ, ಕಲಾ, ಧಾರ್ಮಿಕ ಹಾಗೂ ಆಡಳಿತ, ಸೈನಿಕ, ಮಾಧ್ಯಮ ಕ್ಷೇತ್ರದಲ್ಲಿ ಮತ್ತು ಅಭಿಯಂತರರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಮಹನೀಯರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ವೇದಿಕೆಯಲ್ಲಿ ಬೈಲಹೊಂಗಲ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆಯನ್ನ ಮಾಡಿದ ಸನ್ಮಾನ್ಯ ಶ್ರೀ ಕಾಶಿನಾಥ ಬಿರಾದಾರ್ ಅಧ್ಯಕ್ಷರು, ಖಾಸ್ಗತೇಶ್ವರ ಶಿಕ್ಷಣ ಸಂಸ್ಥೆ ಬೈಲಹೊಂಗಲ ಇವರಿಗೆ ಹಾಗೂ ಮಾಧ್ಯಮ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿರುವ ಶ್ರೀಮತಿ ನಾಗವೇಣಿ ಕಿರಣ್ ರಾಜ್ ಕುರ್ಚಿಮಠ, ನವಕ್ರಾಂತಿ NK ನ್ಯೂಸ್ನ ಮುಖ್ಯಸ್ಥರು ಹಾಗೂ ಕಾನಿಪ ಧ್ವನಿ ಸಂಘಟನೆಯ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷೆ ಇವರಿಗೆ ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಬೈಲಹೊಂಗಲದ ಯೋಗ ಗುರುಗಳು ಸಂಗಮೇಶ ಸವದತ್ತಿ ಮಠ ಸೇರಿದಂತೆ ಹಲವಾರು ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದರು. ವರದಿ NK news, Parishwada.
ಪೂಜ್ಯರು ನಮ್ಮನ್ನ ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತು ಸನ್ಮಾನಿಸಿ ನಮ್ಮ ಕಾರ್ಯವನ್ನು ನಾವೇನು ಮಾಡಹತ್ತಿದ್ದೀವಲ್ಲ, ಆ ಕಾರ್ಯವನ್ನು ಇನ್ನೂ ಹೆಚ್ಚಿಗೆ ಜವಾಬ್ದಾರಿಗಳು ತಗೋಬೇಕು, ಜವಾಬ್ದಾರಿಯಿಂದ ಮಾಡಬೇಕು, ಸಮಾಜದಲ್ಲಿ ಒಳ್ಳೆಯ ರೀತಿಯಿಂದ ಕಾರ್ಯಗಳನ್ನು ಮಾಡಬೇಕನ್ನುವಂಥ ಜವಾಬ್ದಾರಿ ಹೆಚ್ಚಿಸ್ತಕ್ಕಂಥ ಒಂದು ಪ್ರಶಸ್ತಿ ನೀಡುವುದರ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರು ಯಾವ ಆಶಯಗಳನ್ನು ಇಟ್ಟುಕೊಂಡು ಇವತ್ತು ನಮ್ಮ ಪ್ರಶಸ್ತಿಯನ್ನು ನೀಡಿದ್ದಾರಲ್ಲ, ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಒಂದು ಒಳಿತಿಗಾಗಿ ನಮ್ಮ ಕಾರ್ಯವನ್ನು ನಾವು ಮಾಡ್ತೀವಿ. ಈ ಒಂದು ಮಲೆನಾಡಿನ ಪುಣ್ಯ ಭೂಮಿಯಾದಂಥ ಪಾರಿಶ್ವಾಡ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ಒಂದು ಪೂಜ್ಯನೀಯ ಪವಿತ್ರ ಸ್ಥಳದಲ್ಲಿ ನಮಗೆ ಈ ಎಲ್ಲ ಗುರು ವೃಂದಕ್ಕೆ, ಪೂಜ್ಯರಿಗೆ ಧನ್ಯವಾದಗಳನ್ನ ಮತ್ತು ಚಿರಋಣಿಯನ್ನ ಸಲ್ಲಿಸ್ತೇನೆ. ಜಾತ್ರೆ ಅನ್ನೋದು ಬಹಳಷ್ಟು ಮಹತ್ವವಾದಂಥ ನಮ್ಮ ಹಿಂದೂ ಧರ್ಮದಲ್ಲಿ. ಇವತ್ತ ಸಂತರು ಶರಣರ ನಮ್ಮ ನಾಡಿನಲ್ಲಿ ಅಸಂಖ್ಯಾತ ಜನರದಾರ. ಇವ ಮುಂದೆ ಹಿಂದೆ ರಾಜರು ಹೋರಾಡಲಿಕ್ಕೆ ಆಗದೇ ಇದ್ರೂ ಸಂತರು ಶರಣರು ಹೋರಾಡಿ ನಮ್ಮ ಧರ್ಮವನ್ನ, ನಮ್ಮ ದೇಶವನ್ನ ರಕ್ಷಣೆ ಮಾಡಿದಂಥದ್ದನ್ನು ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ದೇವೆ. ಇವತ್ತಿನ ಕಾಲದಲ್ಲಿಯೂ ಅಂಥ ಒಂದು ಪರಿಸ್ಥಿತಿ ಬಂದಿದೆ. ಇವತ್ತ ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಶರಣರು ಸಂತರು ಮುಂದುವರಿದು ಇವತ್ತು ಭಾರತ ದೇಶವನ್ನ ವಿಶ್ವ ಗುರುವನ್ನಾಗಿ ಮಾಡಲಿಕ್ಕೆ, ವಿಶ್ವದಲ್ಲಿ ಒಂದು ಅತ್ಯದ್ಭುತವಾದಂಥ ಒಂದು ರಾಷ್ಟ್ರವನ್ನು ಮಾಡಲಿಕ್ಕೆ ಎಲ್ಲ ಸಂತ ಶರಣರು ತಮ್ಮನ್ನು ತಾವನ್ನು ತೊಡಗಿಸಿಕೊಂಡಿದ್ದಾರೆ. ಅದಕ್ಕಾಗಿ ಇಂಥ ಒಂದು ಎಲ್ಲ ಜಾತಿಗಳನ್ನ ಮರೆತು ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು, ನಾವೆಲ್ಲ ಜಾತಿಯವರು ಸಹ ಮನುಷ್ಯರು. ಅದನ್ನು ನಾವು ಮೊದಲು ಇಟ್ಟುಕೊಂಡು ಈ ಜಾತ್ರೆಯನ್ನ ಉದ್ದೇಶವೇ ಅದೇ ಆಗಿರ್ತೈತಿ. ಇಂತಹ ಜಾತ್ರೆಗಳು ಯಶಸ್ವಿ ಆಗ್ತಾ ಇದೆ. ಇವತ್ತು ಇಲ್ಲಿ ಇಷ್ಟು ಸಮಯ ಆದ್ರೂ ಇಷ್ಟು ಜನಸಂಖ್ಯೆಯನ್ನು ನೋಡಿದಾಗ ಎಷ್ಟೊಂದು ಭಕ್ತಿ ಇದೆ ಈ ಮಠದ ಮೇಲೆ ಅನ್ನೋದು ನಮ್ಗೆ ಗೊತ್ತಾಕೈತಿ. ಅದಕ್ಕಾಗಿ ನಾನು ಇಲ್ಲಿಯೇ ನಮ್ಮನ್ನ ಕರೆಸಿ ಒಂದು ಸನ್ಮಾನವನ್ನು ಮಾಡೋದಕ್ಕಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.